ಬರ್ರಿ ಇವಾಗ ಇದು ಹೆಂಗೆ ವರ್ಕ್ ಆಕೈತೆ ಅಂತ ನೋಡೋಣಂತ. ಈ ಥರ ಮಾಡ್ಕೊಳ್ಳೋಣಂತ. ಸೊ ಇವಾಗ ಇಷ್ಟು ರೆಡಿ ಆಗೈತೆ ನೋಡ್ರಿ.
ಫ್ರೆಂಡ್ಸ್,
ಹಾಂ, ಏನು ಮಾಡತ್ತಿ?
ನಾ ಬರೆಯಕತ್ತೀನಿ.
Hi, hello, welcome back to my YouTube channel. Hope all good all fine. ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಳತ್ತೀನಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ, ಇವತ್ತು ಆ್ಯಸ್ ಯೂಶ್ವಲ್ ಡೈಲಿ ಲಾಗ ಇರ್ತೈತಿ. ಹಂಗೆ ಇವತ್ತು ಒಂದು ಪ್ರಾಡಕ್ಟ್ನ ಅನ್ಬಾಕ್ಸಿಂಗ್ ಆ್ಯಂಡ್ ರಿವ್ಯೂ ಮಾಡುವಕ್ಕಿದ್ದೀನಿ. ಸೊ ಅದು ಯಾವ್ದು ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಂತ. ಹಂಗೆ ಇನ್ನೂ ತನಕ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಅಂದ್ರೆ ಇನ್ನಷ್ಟು ಹೋಪ್ ಬರ್ತೈತಿ ವಿಡಿಯೋಸ್ ಮಾಡಕ್ಕೆ ಎಲ್ಲ. ಸೊ ಪ್ಲೀಸ್ ಸಪೋರ್ಟ್ ಮಾಡ್ರಿ. ಸೊ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. ಸೊ ಫಸ್ಟಿಗೆ ನಾನು ಇಲ್ಲಿ ಒಂದು ಪ್ರಾಡಕ್ಟ್ ತಂದೀನಿ. ಸೊ ಅದು ಯಾವ್ದನ್ನೋದು ತೋರಿಸ್ತೀನಂತೆ. ಪ್ರಾಡಕ್ಟ್ ಬಂದು Electric Milk Frother. So ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರಬಹುದು. ಸೊ ಈ ಪ್ರಾಡಕ್ಟ್ ನಾನು ಈಗ ರೀಸೆಂಟಾಗಿ ಪರ್ಚೇಸ್ ಮಾಡಿದ್ದ. ಹಂಗೆ ಇದು ಹೆಂಗೆ ಯೂಸ್ ಮಾಡ್ಬೇಕು ಅನ್ನೋದು ಅಷ್ಟು ಐಡಿಯಾನೂ ಇಲ್ಲ. ಸೊ ಇದನ್ನ ನಿಮ್ಮ ಮುಂದನ ಟ್ರಯಲ್ ಮಾಡಿ ಯಾವ ಥರ ವರ್ಕ್ ಆಕೈತೋ ಇಲ್ಲೋ ಅನ್ನೋದು ನೋಡೋಣಂತ. ಸೊ ಇದಕ್ಕೆ ನಾನು ಪೇ ಮಾಡಿರೋಂಥ ಅಮೌಂಟ್ ಬಂದು ತ್ರೀ ಸೆವೆಂಟಿ ಏಯ್ಟ್ ರುಪೀಸ್ ಐತಿ. ಸೊ ಇದನ್ನ ಯಾವ ಥರ ಯೂಸ್ ಮಾಡ್ಬೋದು ಅಂದರೆ, ಎಗ್ಗಿಗೆ ಯೂಸ್ ಮಾಡ್ಬೋದು, ಕಾಫಿಗೆ ಯೂಸ್ ಮಾಡ್ಬೋದು, ಆಮೇಲೆ ಜ್ಯೂಸಸ್ಸಿಗೆ ಯೂಸ್ ಮಾಡ್ಬೋದು, ಕೋಲ್ಡ್ ಕಾಫಿ, ಸೊ ಕೆಪೆಚಿನೋ, ಈ ಥರ ಎಲ್ಲ ಐಟಮ್ಸಿಗೂ ನಾವು ಯೂಸ್ ಮಾಡ್ಕೋಬೋದು. ಸೊ ಆ ಥರ ಪ್ರಾಡಕ್ಟ್ ಐತಿದು. ನಾನು ಇವತ್ತು ಎಗ್ಗಿಗೆ ಯೂಸ್ ಮಾಡಕತ್ತೀನಿ. ಸೊ Egg Pouch ಮಾಡೋಕತ್ತೀನಿ. ಸೊ ಅದನ್ನು ಯಾವ ಥರ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ. ಸೊ ಇದನ್ನ ನಾನು ಜಾಸ್ತಿ ರೀಲ್ಸ್ ಒಳಗೆ, ವಿಡಿಯೋಸ್ ಒಳಗೆಲ್ಲ ನೋಡ್ತಿದ್ದೆ. ಬಟ್ ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ರಾತ ಅಂತ ಹೇಳಿ ತರ್ಸೀನಿ. ಇದನ್ನ ಇವಾಗ ಓಪನ್ ಮಾಡ್ತೀನಿ ಫಸ್ಟಿಗೆ. ಸೊ ಇದನ್ನ ಓಪನ್ ಮಾಡಿ ಈ ಥರ ಐತೆ ನೋಡ್ರಿ ಪ್ಯಾಕಿಂಗ್. ಜಸ್ಟ್ ಇಷ್ಟ ಕೊಟ್ಟಾರ. ಅದಾದ್ಮೇಲೆ ನೆಕ್ಸ್ಟ್ ಈ ಥರ ಇಲ್ಲಿ ಸ್ಪ್ರಿಂಗ್ ಬರ್ತೈತಿ. ಸೊ ನಿಮಗೆ ಕಾಣಿಸಾತೈತೆ ಅನ್ಕೊಂತೀನಿ. ಸೊ ಈ ಥರ ಸ್ಪ್ರಿಂಗ್ ಬರ್ತೈತಿ. ಅದಾದ್ಮೇಲೆ ನೆಕ್ಸ್ಟ್ ಇಲ್ಲೇನೈತಿ ನೋಡ್ರಿ, ಇದು ಬ್ಯಾಕ್ ಸೈಡ್ ಇಲ್ಲೇ ಒಂದು ಬಟನ್ ಟೈಪ್ ಐತಿ. ಸೊ ಆ ಬಟನ್ನ ಹಿಂಗೆ ಪ್ರೆಸ್ ಮಾಡಿದ್ರೆ ಈ ಥರ ಸೌಂಡ್ ಬರ್ತೈತಿ. ಸ್ಟಾಪ್ ಮಾಡ್ಬೇಕಂದ್ರೆ ನಾವು ಇದನ್ನ ಪ್ರೆಸ್ ಮಾಡ್ಬೇಕು. ಸೊ ಆಟೋಮೆಟಿಕ್ ಆಗಿ ಸ್ಟಾಪ್ ಆಗ್ಬಿಡ್ತೈತಿ. ಇದು ಬ್ಯಾಟ್ರಿ ಬೇಸ್ಡ್ ಐತೆ. ಸೊ ಇವಾಗ ಇದನ್ನ ವರ್ಕ್ ಆಕೈತೋ ಇಲ್ಲ ಅಂತ ಚೆಕ್ ಮಾಡೋಣಂತ ಬರ್ರಿ. ಸೊ ಬರ್ರಿ ಇವಾಗ ಇದು ಹೆಂಗೆ ವರ್ಕ್ ಆಕೈತೆ ಅಂತ ನೋಡೋಣಂತ. ನಾನಿಲ್ಲಿ ಎರಡು ಎಗ್ ತೊಗೊಂಡೇನಿ. ಆಲ್ರೆಡಿ ಇಲ್ಲೊಂದು ಪ್ಯಾನ್ ರೆಡಿ ಮಾಡಿ ಇಟ್ಕೊಂಡೇನಿ. ಸೊ ಇವಾಗ ಈ ಎರಡು ಎಗ್ನ ಒಂದು ಬೌಲ್ ಒಳಗೆ ಹಾಕಿ, ಆಮೇಲೆ ಇದು ಮಷಿನ್ ಅಂತ ಈ ಥರ ಪ್ರೆಸ್ ಮಾಡ್ತೀನಿ. ಇದರಿಂದ ಈ ಥರ ಪ್ರೆಸ್ ಮಾಡಿ ಆಮೇಲೆ ಹೆಂಗಾಗ್ತೈತಿ ಅಂತ ತೋರಿಸ್ತೀನಂತ ಬರ್ರಿ. ಸೊ ಫಸ್ಟಿಗೆ ಇಲ್ಲಿ ಒಂದು ಎಗ್ ಹಾಕೋಣಂತ. ನಾನು ಒಂದೇ ಎಗ್ ಹಾಕಿ ನೋಡ್ತೀನಿ, ಚಲೋ ಆದರೆ ಇನ್ನೊಂದು ಎಗ್ ಹಾಕಿ ಮಾಡ್ತೀನಿ. ಸೊ ಈ ಥರ ಹಾಕಿ ಅದಾದಮೇಲೆ ಇದೇನಿರ್ತೈತೆ ನೋಡಿರಿ. ಸೊ ಇಲ್ಲೇ ಪ್ರೆಸ್ ಮಾಡೋದು ಈ ಥರ ಆಗ್ತೈತೆ ಪ್ರೆಸ್ ಮಾಡಿದ್ರೆ. ಅವಾಗ ಇನ್ನು ಒಂದು ಸತಿ ಪ್ರೆಸ್ ಮಾಡಿ ಇದನ್ನು ಈ ಥರ ಮಾಡ್ಕೊಳ್ಳೋಣಂತ.
ಓ ಫುಲ್ ಇದಾಗತೈತಿ ನೋಡ್ರಿ, ಯಾವ ಥರ ಆಗಾಕತೈತಿ ಮಿಕ್ಸ್. ಮಸ್ತ್ ಆಗತೈತಿ ಬಿಡು. ನಾ ವರ್ಕ್ ಆಕೈತಿಲ್ಲೋ ಅನ್ಕೊಂಡಿದ್ದೆ, ಬಟ್ ಮಸ್ತ್ ಆಗತೈತಿ. ಇದನ್ನ ಒಂದು ಸ್ವಲ್ಪ ಹಿಂಗೆ ಈ ಥರ ಮಾಡಿಕೊಂಡು ಎಗ್ ರೈಸ್ ಜೊತೆ ಎಲ್ಲ ತಿಂದ್ರೆ ಭಾಳ ಚಲೋ ಟೇಸ್ಟ್ ಕೊಡ್ತೈತಿ ನೋಡ್ರಿ. ಹಿಂಗೇನಾರ ಬೇಕಂದ್ರೆ ಆನ್ಲೈನ್ ಒಳಗೆ ಸಿಕ್ಬಿಡ್ತೈತಿ ನೋಡ್ರಿ. Electric Milk Frother ಅಂತ ಹೇಳಿ ಹೊಡೆದ್ಬಿಟ್ರೆ ನಮ್ಗೆ ಆಟೋಮೆಟಿಕ್ ಆಗಿ ಅಲ್ಲೇ ತೋರಿಸ್ಬಿಡ್ತೈತಿ, ನೀವು ಪರ್ಚೇಸ್ ಮಾಡ್ಬೋದು. ಸೊ ಇದು ಜಾಸ್ತಿ ಏನು ಅಮೌಂಟು ಇಲ್ಲ, ಆಮೇಲೆ ಇದು ಯೂಸು ಚಲೋ ಆಗ್ತೈತಿ. ನಾನು ಇದನ್ನ ಸ್ವಲ್ಪ ಬೆಂಡ್ ಮಾಡೀನಿ, because ನಾನು ತಗೊಂಡಿರೋ ಅಂಥ ಬೌಲು ಒಂದು ಸ್ವಲ್ಪ ಫ್ಲ್ಯಾಟ್ ಅನ್ಸಾತೈತಿ, because ಒಂದು ಎಗ್ಗಿಗೆ ಅದು ಹಂಗೆ ಅನ್ಸಾತೈತಿ. ಸೊ ಸಾಕು ಅನಿಸ್ತೈತಿ ನಂಗೆ ಇಷ್ಟೊಂದು. ಮತ್ತು ಈ ಥರ ಆಫ್ ಮಾಡಿದೆ. ಸೊ ಇವಾಗ ಇಷ್ಟು ರೆಡಿ ಆಯ್ತು ನೋಡ್ರಿ. ಸೊ ಇವಾಗ ಇಷ್ಟು ರೆಡಿ ಆಗೈತೆ ನೋಡ್ರಿ. ಆಮೇಲೆ ಮೇಲೆ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂತೀನಿ ನಾನು.
ಇಲ್ಲೇ ಒಂದು ಪ್ಯಾನ್ ತೊಗೊಂಡೀನಿ, ಅದಕ್ಕೆ ಫುಲ್ ಆಯಿಲ್ ಅಪ್ಲೈ ಮಾಡಿ ನಾವೇನು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ರಿ ಎಗ್, ಸೊ ಅದನ್ನು ಹಾಕಿ ಸ್ವಲ್ಪ ಉಪ್ಪು ಖಾರ ಹಾಕೀನಿ.
ನಾವು ವಾಪಸ್ ಹಿಟ್ ಟರ್ನ್ ಮಾಡಿಬಿಡುನು ನೋಡ್ರಿ. ಇದು ವರ್ಕ್ ಆಗ್ತೈತಿ. ಸೊ ನೀವು ಆರಾಮ್ ಸೇರಿ ಬೈ ಮಾಡ್ಬೋದು. ಇವಾಗ ಮಸ್ತಾಗಿ ಎಗ್ ಆಮ್ಲೆಟ್ ರೆಡಿ ಆಯ್ತು ನೋಡ್ರಿ. ಸೊ ಇದನ್ನ ಟೇಸ್ಟ್ ಮಾಡಿ ನೋಡೋಣಂತ ಯಾವ ಥರ ಐತಿ ಅಂತ. ಮಸ್ತ್ ಐತಿ, ಸ್ಪಾಂಜ್ ಥರ. ಸೊ ಮಸ್ತ್ ಟೇಸ್ಟ್ ಬರತೈತಿ. ನಂಗಂತೂ ಭಾಳ ಇಷ್ಟ ಆಯ್ತು. ಯೂಸ್ಫುಲ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು ಇದಕ್ಕೆ. ಸೊ ನೀವು ಬೈ ಮಾಡ್ಬೋದು. ಸೊ ಇವಾಗ Egg Pouch ಮಾಡಿ ಬಂದೆ. ಹೋಪ್ ನಿಮ್ಮೆಲ್ಲರಿಗೂ ಅದು ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಸೊ ಭಾಳ ಟೇಸ್ಟಿ ಆಗಿರ್ತೈತಿ. ಸೊ ನೀವು ಆರಾಮ್ ಸೇರಿ ಮಾಡ್ಕೋಬೋದು, ಈಸಿಯಾಗಿನೂ ಐತಿ. ಇವಾಗ ಈವ್ನಿಂಗ್ ಆಗೈತಿ, ಹೊರಗೆ ಬಂದೀನಿ. ಆ್ಯಕ್ಚುಲಿ ಚಹಾ ಮಾಡ್ಬೇಕು ಇವಾಗ. ಒಂದು ಎರಡು ಮೂರು ದಿನ ಆಯಿತು ಚಹಾ ಕುಡಿಯೋದು ಬಿಟ್ಟೀನಿ. ಸೊ ಟ್ರೈ ಮಾಡೋಣಂತ ಎಷ್ಟು ದಿನ ಆಗತ್ತೆ ಅಷ್ಟು ದಿನ ಬಿಡ್ಬೇಕಂತ ಅನ್ಕೊಂಡೇನಿ. ಆ್ಯಕ್ಚುಲಿ ಫುಲ್ ಬಿಡಬೇಕು, ಚಹಾ ಯಾವತ್ತೂ ಕುಡಿಬಾರ್ದು ಅಂತ ಅನ್ಕೊಂಡೇನಿ. ಮಾಡೋಣಂತ ಆಕೈತೆ ಇಲ್ಲೋ ಅಂತ ಆಲ್ಮೋಸ್ಟ್ ನಾನು ಟ್ರೈ ಮಾಡ್ತೀನಿ. ಇವತ್ತು ನೋಡ್ರಿ ಫುಲ್ ಮಾಡಾಗೈತಿ ಹುಬ್ಳಿ ಒಳಗೆ. ಇವತ್ತು ಪಕ್ಕಾ ಮಳೆ ಬರ್ತೈತಿ ಅಂತ ಅನ್ನಿಸ್ತೈತಿ. ಸೊ ಅಷ್ಟು ಮಾಡಾಗೈತಿ. ಮಧ್ಯಾಹ್ನ ಎಲ್ಲ ಬಿಸಿಲು ಇರ್ತೈತಿ, ಈವ್ನಿಂಗ್ ಆದ್ರೆ ಮಳೆ ಬರ್ತೈತಿ. ಸೊ ಆ ಥರ ಐತಿ ಇಲ್ಲಿ ಸಿಚುವೇಶನ್.
ಫ್ರೆಂಡ್ಸ್,
ಹಾ, ಏನು ಮಾಡತ್ತಿ?
ನಾ ಬರೆಯಕತ್ತೀನಿ.
ಎಲ್ಲಿ ಬುಕ್ ಮುಚ್ಕೊಂಡು ಬರೆಯಕತ್ತಿ?
ಅಲ್ಲಿ ಹುಡುಕಾತೇನೆ ಫ್ರೆಂಡ್ಸ್.
ಇಲ್ಲಿ ನೋಡ್ರಿ, ನಮ್ಮ ಮೊಬೈಲ್ ಪ್ಲ್ಯಾನ್ ಏನೈತಂದ್ರೆ ಟಿ ವಿ ಒಳಗೆ ಕ್ವಶನ್ ಆನ್ಸರ್ ಹುಡುಕ್ತಾರ, ಹುಡುಕಿ ಇಲ್ಲೇನು ಡಿಸ್ಪ್ಲೇ ಹಾಕೈತಲ್ಲ, ಸೊ ಅದನ್ನ ನೋಡ್ಕೊಂಡು ಬರೀತಾರ. ಸೊ ಇಷ್ಟು ಚಲೋ ಪ್ಲ್ಯಾನ್ ಐತಿ ನೋಡ್ರಿ ಅವರಿಗೆ. ನಮ್ಗೆ ಇಷ್ಟು ದಿನ ಆದ್ರೂ ಗೊತ್ತೇ ಇರಲಿಲ್ಲ ಈ ಥರ ಪ್ಲ್ಯಾನ್ ಮಾಡ್ಯಾರ. ಆ್ಯಕ್ಚುಲಿ ಇದು ಖುಷಿ ಪ್ಲ್ಯಾನ್. ಸೊ ಆಕಿ ಲಾಸ್ಟ್ ಟೈಮ್ ಹಂಗೆ ಮಾಡಿದ್ಲೆ, ಇದು ಹಂಗೆ ಕಂಟಿನ್ಯೂ ಆಗಾಕತೈತಿ. ಸೊ ಇಲ್ಲೇ ದೊಡ್ಡ ಸ್ಕ್ರೀನ್ ಒಳಗೆ ಬರ್ತೈತಿ, ಹಾಗಾಗಿ ಭಾಳ ಈಸಿ ಆಗ್ತೈತಿ ಬರ್ಯಾಕ. ಹೆಂಗಾಕೈತಿ?
ಮಸ್ತ್ ಆಕೈತಿ. ಅಬ್ಬ, Egg Pouch ಹೆಂಗಿತ್ತು?
ಮಸ್ತ್ ಇತ್ತು.
ಚಲೋ ಇತ್ತಾ?
ಚಲೋ ಇತ್ತು.
ಆಮ್ಲೆಟ್ ಆಮ್ಲೆಟ್ ಥರನೇ ಇತ್ತಲ್ಲ ಅದು ಸ್ವಲ್ಪ.
ಹ್ಞೂ ಹಾಂ.
ಟೈಮ್ ನೋಡ್ರಿ, ಇಲ್ಲೇ ಏಳು ಐವತ್ತಾಗೈತಿ. ಇವಾಗ ಜಸ್ಟ್ ಏನು ತಿಂದ್ವಿ?
ರಾಗಿ ಗಂಜಿ.
ರಾಗಿ ಗಂಜಿ ಕುಡಿದ್ವಿ ನಾನು ಅಬ್ಬು. ಟೇಸ್ಟ್ ಮಾತ್ರ ಮಸ್ತ್ ಇತ್ತು. ಇವಾಗ ಇವಾಗ ಸ್ವಲ್ಪ ರೂಢಿ ಮಾಡ್ಕೊಳತ್ತೀವಿ. ಅಬ್ಬನ ಫೇವ್ರೇಟ್ ಅದು ರಾಗಿ ಗಂಜಿ. ಸೊ ಫೇವ್ರೇಟ್ ಹೌದಿಲ್ಲ?
ಹ್ಞೂ.
ಏನು ಫೇವ್ರೇಟ್?
ರಾಗಿ ಗಂಜಿ.
ರಾಗಿ ಗಂಜಿ. ನಾನು ಅಬ್ಬು ಮಿಸ್ ಮಾಡ್ಲಿಲ್ಲಂಗೆ ದಿನ ಆತೇವಿ. ಒಂದು ಎರಡು ಮೂರು ದಿನ ಆಯ್ತು ಕಂಟಿನ್ಯೂಯಸ್ ಆಗಿ. ಸೊ ಮಸ್ತ್ ಇರ್ತೈತಿ ಟೇಸ್ಟ್. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ಸೋ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ.
ಹ್ಞೂ ಮತ್ತೆ
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ ನೆಕ್ಸ್ಟ್ ಸಿಗೋಣಂತ.